ರೈತ ಸ್ನೇಹಿತರಿಗೆಲ್ಲ ನಮಸ್ಕಾರ. ಇವತ್ತು ಅತಿ ಹೆಚ್ಚು ಕಾಯಿಲೆಗಳು, ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ. ಆದರೆ ಅದರ ಮೂಲನ ಯಾರೂ ಹುಡುಕ್ತಾ ಇಲ್ಲ. ನಮಗೆ ಇವತ್ತು ದೊಡ್ಡ ದೊಡ್ಡ ಆಸ್ಪತ್ರೆಗಳಿದ್ದಾವೆ ಅಂಥೇಳಿ ಚಿಕ್ಕ ಪುಟ್ಟದಕ್ಕೂ ಆಸ್ಪತ್ರೆಗೆ ಹೋಗಿ ದುಡಿಮೆ ಮಾಡ್ತೀವಿ. ಆಸ್ಪತ್ರೆಗೆ ಅವರಿವರು ಹೊಟ್ಟೆನ ತುಂಬಿಸ್ಲಿಕ್ಕೆ ಕಳೀತಾ ಇದ್ದೀವಿ, ಮೆಡಿಷನ್ನು ಅದು ಇದು ಅಂತ ತಗೊಳ್ತಾ ಇದ್ದೀವಿ. ಆದರೆ ಅದಕ್ಕೆ ಕಾರಣ ಏನು? ನಾವು ಗೋವುಗಳನ್ನು ದೂರ ಮಾಡಿ, ರೈತರು ಅಷ್ಟೇ ಗೋವುಗಳನ್ನು ದೂರ ಮಾಡಿ ಯಾವುದೋ ಎಚ್ ಎಫ್ ದನಗಳನ್ನು ತಂದು ಸಾಕೋಕೆ ಹಿಡಿದು ನಮ್ಮ ಮನೆಯಲ್ಲಿ ಆರೋಗ್ಯ ಮತ್ತು ಆಯುಷ್ಯ ಕೊಡ್ತಾ ಇರುವಂಥ ಹಸುಗಳನ್ನು ನಾವು ಏನು ಮಾಡಿದ್ದೀವಿ ಇವತ್ತು ಅಂದರೆ ಬೀದಿಯಲ್ಲಿ ಬಿಟ್ಟಿದ್ದೀವಿ. ಯಾವುದೋ ದೇವಸ್ಥಾನದ ಎದುರುಗಡೆ ಅಥವಾ ಯಾವುದೋ ಬೀದಿಯಲ್ಲಿ ಎಲ್ಲೋ ಮಲಗ್ತವೆ, ಅಲ್ಲಿ ಕೈ ಮುಕ್ಕ ಬರ್ತೀವಿ. ಅದೇ ಪ್ರತಿದಿನ ನಾವು ಎದ್ದು ನೋಡೋ ಥರ ಇದ್ದಂಥ ಹಸುಗಳನ್ನು ನಾವು ದೂರ ಮಾಡಿದ್ದೇ ಇವತ್ತು ನಮ್ಮ ಆರೋಗ್ಯಕ್ಕೆ ಅತಿ ಹೆಚ್ಚು ಸಮಸ್ಯೆಗಳಾಗ್ತಾಯಿದೆ. ಅದು ಇವತ್ತಿನ ಅದ್ರ ಜೊತೆಗೆ ನಮ್ಮ ದುರಾಸೆಗಳು ಕಾರಣ ಆಗಿರ್ಬೋದು. ಆದರೆ ನಾವು ಅದರ ಮುಖ್ಯ ನಮ್ಮ ಆರೋಗ್ಯನ ಕಾಪಾಡ್ತಾ ಇತ್ತು, ನಮಗೆ ನೆಮ್ಮದಿಯನ್ನು ಕೊಡ್ತಾ ಇದ್ದಂಥ ಗೋವುಗಳು ಇವತ್ತು ಬೀದಿ ಪಾಲಾಗಿದೆ ಮತ್ತು ದೇವಸ್ಥಾನ ಗೋಶಾಲೆಗಳು ಹೋಗಿದೆ. ಮನೆಯಲ್ಲಿ ಅವು ಇಲ್ಲ, ಬೀದಿಯಲ್ಲಿ ಮಲಗುವಂಥ ಪರಿಸ್ಥಿತಿಗಳು ಗೋಸ ಗೋವುಗಳಿಗೆ ಬಂದಿದೆ. ಅವು ಬೀದಿಯಲ್ಲಿ ಬಂದಿರೋದ್ರಿಂದ ಇವತ್ತು ವಯಸ್ಸಾದ ತಂದೆ ತಾಯಿಯು ಗೋ ವೃದ್ಧಾಶ್ರಮಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಅದೆಲ್ಲ ಯಾಕೆಂದರೆ ನಾವು ಮನಸ್ಥಿತಿ ಚೇಂಜ್ ಆಗಿದ್ದರಿಂದನೇ. ಇನ್ನು ಮುಂದಾದರೂ ನಾವು ಗೋಗಳನ್ನು ಉಳಿಸಿ ಅವು ಜೊತೆಗೆ ನಾವು ಬದುಕೋದನ್ನು ಕಲಿಬೇಕು. ಗೋವುಗಳ ಜೊತೆ ನಾವು ಬದುಕೋದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಕೃಷಿ ಚೆನ್ನಾಗಿರುತ್ತೆ. ನಾವು ಯಾವುದೇ ಆಸ್ಪತ್ರೆಗೆ ಹೋಗದೆ ಬದುಕುವಂಥ ಶಕ್ತಿ ಆ ದೇವರು ನಮಗೆ ಕೊಡ್ತಾನೆ. ಯಾಕೆಂದರೆ ಸರ್ವ ದೇವರು ಇರೋದು ಗೋವಲ್ಲಿ ಅಂತೇಳಿ. ಆದರೆ ಆ ಗೋವುಗಳು ಇವತ್ತು ಅನಾಥವಾಗಿದ್ದಾವೆ. ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೇಕಾಗಿದೆ. ಗೋಗಳನ್ನು ಉಳಿಸೋಣ, ನಮ್ಮ ಸಂಸ್ಕೃತಿಯನ್ನು ಬೆಳೆಸೋಣ. ಧನ್ಯವಾದಗಳು.